Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ, ಮೊನ್ನೆ ಪಿತೃಪಕ್ಷ ಮಾಡಿದ್ವಲ್ಲ, ಪಾತ್ರೆ ಎಲ್ಲ ತೊಳಿತಾ ಇದ್ದೀವಿ. ಅದಾದಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ತರಕಾರಿ ಹಚ್ತಾ ಇದ್ದೀನಿ ನೋಡಿ. ನಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮ ಚಿಕನ್ ಸಾಂಬಾರು ತಿನ್ನಲ್ಲ ಶುಕ್ರವಾರ, ಅದಕ್ಕೆ ಹುಳಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಾದಮೇಲೆ ನನ್ನ ಮಗಳಿಗೆ ಯಾಕೋ ಜ್ವರ ಬಂದ್ಬಿಟ್ಟಿದ್ದು, ಅದಕ್ಕೋಸ್ಕರ ತೋರಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲ್ ಹತ್ರ ಹೋಗ್ತಾಯಿದ್ದೀನಿ ನೋಡಿ. ಹಾಸ್ಪಿಟ್ಲ್ ಹತ್ರ ಬಂದೆ, ಬಂದಾದಮೇಲೆ ತೋರಿಸ್ದೆ. ತೋರಿಸಾದ್ಮೇಲೆ ಅವರು ಮಾತ್ರೆ ಕೊಡ್ತಾಯಿದ್ದಾರೆ ನೋಡಿ. ನನ್ನ ಮಗಳು ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಮಾತ್ರೆ ತರೋಕೆ ಹೋದ್ಲು ಇಸ್ಕೊಳಕ್ಕೆ. ನೋಡಿ, ಇಸ್ಕೊಂತವಳೆ. ಅವರು ಇಂಜೆಕ್ಷನ್ ಕೊಡ್ತೀವಂದರು. ಆಮೇಲೆ ಇವಳು ನನಗೆ ಬೇಡ ಅಂತಂದ್ಲು, ಅದಕ್ಕೋಸ್ಕರ ಮಾತ್ರೆ ಸಿರಪ್ ಎಲ್ಲ ಕೊಟ್ಟರು. ಅದಾದಮೇಲೆ ನನಗೆ ಊಟ ಬೇಡ ಮನೆಯಲ್ಲಿ ಅಂತಂದ್ಲು. ಆಮೇಲೆ ಇಡ್ಲಿ ಕೊಡ್ಸೋಣ ಅಂತಂದ್ಬಿಟ್ಟು ಇಡ್ಲಿ ಕಟ್ಟಿಸ್ತಾ ಇದ್ದೀನಿ ನೋಡಿ. ಅದಾದಮೇಲೆ ಬಂದು ಒಂದು ಸ್ವಲ್ಪ ಕರ್ಜಿಕಾಯಿ ಮಾಡೋಣ, ನಮ್ಮಮ್ಮ ನಮ್ಮ ನಾದಿನಿ ಎಲ್ಲ ಬಂದಿದ್ರಲ್ಲ, ಅದಕ್ಕೆ ಸ್ವಲ್ಪ ಕರ್ಜಿಕಾಯಿ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ನೋಡಿ. ನನ್ನ ಮಗಳು, ನಮ್ಮ ನಾದಿನಿ ಮಗಳು, ನಮ್ಮ ಅಪ್ಪ ಎಲ್ಲ ಕೂತ್ಕೊಂಡು TV ನೋಡ್ತಾವ್ರೆ. ಅದಾದಮೇಲೆ ಸಂಜೆ ಟೀ ಇಟ್ಟಿದ್ದೀನಿ ನೋಡಿ. ಟೀ ಇಟ್ಟು ಕೊಟ್ಟು ನಮ್ಮ ಅತ್ತೆಯರ ಅಕ್ಕೋರ ಮನೇಲಿ ಹಬ್ಬ ಮಾಡಿದರು, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.